ನಮಸ್ಕಾರ ಎಲ್ರಿಗೂ. ಇವತ್ತು ಇಪ್ಪತ್ತೈದು ಜೂನು, ಇಪ್ಪತ್ತೇಳನೇ ತಾರೀಕು ಪುರಿ ಜಗನ್ನಾಥನ ರಥಯಾತ್ರೆ ಇದೆ. ಅಲ್ಲಿಗೆ ಹೊರಟಿದ್ದೀವಿ ನಾನು, ನನ್ನ ಫ್ರೆಂಡ್ಸ್ ಎಲ್ಲರೂ. ಬನ್ನಿ, ನಮ್ಮ ಜೊತೆ ಜಾಯಿನ್ ಆಗಿ ಏನೇನು ಕಾಣಿಸುತ್ತೋ, ಏನೇನು ಅಲ್ಲಿಯ ದೃಶ್ಯಗಳು ಎಲ್ಲ ನೋಡೋಣ. ಬನ್ನಿ ಹೋಗೋಣ. ಜೈ ಜಗನ್ನಾಥ್. ಸರ್ ಎಂ ವಿಶ್ವೇಶ್ವರಯ್ಯ ಟರ್ಮಿನಲಿಂದ ಭುವನೇಶ್ವರ್ಗೆ ಹೊರಟಿದ್ದೀವಿ ಪುರಿ ಜಗನ್ನಾಥನ ರಥಯಾತ್ರೆಗೆ ನೋಡಲು. ಇದು ಸರ್ ಎಂ ವಿಶ್ವೇಶ್ವರಯ್ಯ ಟರ್ಮಿನಲ್ಲು. ನೋಡ್ತಾ ಇದ್ದೀವಿ. ನಮ್ಮ ಕೋಚು ಎ ಒನ್ ಅಂತ ಟೂ ಎ ಸಿಲ್ ಮಾಡಿದ್ದೀವಿ. ಇದು ಸೆಕೆಂಡ್ ಕ್ಲಾಸ್ ಎ ಸಿ ನೋಡಿ ಹೆಂಗಿರುತ್ತೆ ಅವರ ಟ್ರೈನು.
One hour they are stopping, I think so, in uh, Renigunta. But difference ಆಗ್ಬೋದೇನಾ? Departure ಮಾತ್ರ ಕರೆಕ್ಟ್.
train ಹೊರಟಿದೆ ಭುವನೇಶ್ವರ್ಗೆ. ನೋಡಿ, ಗಿರೀಶ್ ಅವರು, ಉಮಾಶಂಕರ್ ಅವರು ಇದ್ದಾರೆ, ಶಶಿ ಅವರು ಎಲ್ಲ ಹೊರಟಿದ್ದೀವಿ. ಇನ್ನು ಮಹೇಶ್ ಅವರು ಬಂಗಾರಪೇಟೆಲಿ ಜಾಯಿನ್ ಆಗ್ತಾರೆ. ಬನ್ನಿ ಹಂಗೆ ನಮ್ಮ ಜೊತೆಗೆ ಪುರಿ ಜಗನ್ನಾಥನ ದರ್ಶನ, ಭುವನೇಶ್ವರ ದೇವಸ್ಥಾನಗಳು ಎಲ್ಲ ನೋಡ್ಸೋಣ.
ಕರೆಕ್ಟ್ ಟೈಮ್ ಹೊರಟಿದೆ ಅಂತ ಹೇಳಿ.
ಆನ್ ಟೈಮ್ ಹೊರಟಿದೆ. ಟೇಕಲ್ಲಾಯಿತು, ಬಂಗಾರಪೇಟೆ ಕಡೆ ಬರ್ತಾ ಇದ್ದೀವಿ.
ಸರ್, ವೋಚರ್ಸ್ ಅಲ್ಲಿ ರಿಲಯನ್ಸ್ ಡಿಜಿಟಲ್ ಚೆನ್ನಾಗಿರುತ್ತೆ, ಕ್ರೋಮಾ ಚೆನ್ನಾಗಿರುತ್ತೆ ಸರ್.
ಕುಪ್ಪಂ ಸ್ಟೇಷನ್ನು.
ತಿರುಪತಿ ಬೆಟ್ಟ ಬಂದಿದ್ದೀವಿ ನೋಡಿ, ಬೆಟ್ಟ ಕಾಣಿಸ್ತಾ ಇದೆ ದೊಡ್ಡದು. ತಿರುಪತಿ ಬೆಟ್ಟ. ತಿರುಪತಿಗೆ ಬಂದಿದ್ದೀವಿ. ತಿರುಪತಿ ಬೆಟ್ಟ ನೋಡಿ. ತಿರುಪತಿ ಊರಿಗೆ ಬಂದ್ವಿ. ಇದು ತಿರುಪತಿ ಬೆಟ್ಟ, ತಿರುಮಲೆಗೆ ಹೋಗೋ ದಾರಿ. ನಮ್ಮ ಟ್ರೈನ್ ಹೋಗ್ತಾ ಇದೆ. ಗುಡ್ ಮಾರ್ನಿಂಗ್. ಇದು ಇಪ್ಪತ್ತಾರು ಜೂನು, ಆಂಧ್ರ ಪ್ರದೇಶ್ ಮತ್ತು ಒರಿಸ್ಸಾ ಬಾರ್ಡರು. ವೈಜಾಗ್ ಆದ್ಮೇಲೆ ನೋಡಿ ಹೇಗಿದೆ ದೃಶ್ಯಾವಳಿಗಳು. ಬೆಳಗ್ಗೆ ಐದು ನಲವತ್ತೈದು.
Vizianagaram Vizianagaram Andhra Andhra Orissa border. Vizianagaram Andhra border, Andhra Orissa border. ಬೆಳಗ್ಗೆ ಆರು ಗಂಟೆಗೆ ಬಂದು ರೀಚ್ ಆಗಿದ್ದೀವಿ ನೋಡಿ. ವೆಸ್ಟರ್ನ್ ಘಾಟ್ಸು ಇದು, ಈಸ್ಟರ್ನ್ ಘಾಟ್ಸ್ ಇದು ನೋಡಿ.
ಅವನಲ್ಲಿ
ಘಾಟು ತುಂಬ ಚೆನ್ನಾಗಿದೆ. ಈಸ್ಟರ್ನ್ ಘಾಟ್ಸು ಗ್ರೀನರಿ ಎಲ್ಲ ಮಳೆ ಬಂದಿರೋದ್ರಿಂದ.
ಬೆಳಗ್ಗೆ ಆಯ್ತಲ್ಲ, ತಣ್ಣಗಿರುತ್ತೆ ಅಂತ. ಕಂಟ್ರೋಲ್ ಇದೆಯಲ್ಲ, ಕಂಟ್ರೋಲ್ ಮಾಡ್ತಾರೆ.
ಹಚ್ಚ ಹಸಿರಿನಿಂದ ಕೂಡಿದೆ. ಇನ್ನೊಂದು ಟ್ರೈನ್ ಪಾಸ್ ಆಗ್ತಾ ಇದೆ. ಆಂಧ್ರ ಪ್ರದೇಶ ಒರಿಸ್ಸಾ ಬಾರ್ಡ್ರಲ್ಲಿ ಇವೆಲ್ಲ ನೋಡಿ.
ಮಳೆ ಆಗಿರೋದ್ರಿಂದ ಗ್ರೀನರಿ ಚೆನ್ನಾಗಿದೆ. ಈಸ್ಟರ್ನ್ ಘಾಟ್ಸ್ ಪೂರ್ತಿ. ನೋಡಿ, ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇರೋದು ಚಿಲ್ಕಾ ಲೇಕ್ ಅಂತ, India's biggest salt lake. Dolphin ಎಲ್ಲ ಇದೆ ಅಲ್ಲಿ. ಚಿಲ್ಕಾ ಲೇಕ್ ಒರಿಸ್ಸಾದಲ್ಲಿ ಇದ್ದೀವಿ. ನೋಡಿ ಚಿಲ್ಕಾ ಲೇಕ್. ಇದು ಚಿಲ್ಕಾ ಚಿಲ್ಕಾ ಲೇಕ್ ಅಂದ್ಬಿಟ್ಟು ಒರಿಸ್ಸಾದಲ್ಲಿದೆ. ಬಿಗ್ಗೆಸ್ಟ್ ಸಾಲ್ಟ್ ವಾಟರ್ ಲೇಕ್ ಇದು. ಚಿಲ್ಕಾ ಲೇಕ್ನ ಅದ್ಭುತವಾದ ದೃಶ್ಯ ನೋಡಿ. Chilka lake, India's biggest salt lake ನೋಡಿ.
P U P U हाँ, पूरी बस स्टैंड मारिए।
ಭುವನೇಶ್ವರದಿಂದ ಪುರಿಗೆ ಹೋಗ್ತಾ ಇದ್ದೀವಿ. ಅದಕ್ಕೆ ಟಿಕೆಟ್ ಇಲ್ಲೇ ಆನ್ಲೈನಲ್ಲಿ ಬೈ ಮಾಡ್ತಾ ಇದ್ದೀವಿ.
प्रोसीड करिए यहाँ, प्रोसीड प्रोसीड। कितना आदमी मारिए?
जनरल है ना?
हाँ, जनरल।
ಜನರಲ್ ಸೀನಿಯರ್ ಸಿಟಿಸನ್ ಇದೆ ಇಲ್ಲಿ ಕೆಳಗೆ ಸೀನಿಯರ್ ಸಿಟಿಸನ್ ಇದೆ ಎರಡು.
ಎರಡು ಯಾರು ಎರಡು? ಎರಡಲ್ಲ, ಒಂದೇ ಅಲ್ವಾ?
हाँ, मारिए। सनर।
ಸೀನಿಯರ್ ಸಿಟಿಸನ್ ದೋ.
ಯಾರ್ಯಾರು ಸರ್?
ಸೀನಿಯರ್ ಸಿಟಿಸನ್ ಎರಡು.
Bhubaneswar bus stop, bus stand. ಇಲ್ಲಿಂದ ನಮಗೆ ಪುರಿಗೆ ಬಸ್ಸುಗಳು ಸಿಗುತ್ತೆ. ಆಲ್ರೆಡಿ ಬಸ್ ಟಿಕೆಟ್ ತೊಗೊಂಡಿದ್ದೀವಿ. ಬಸ್ ಎರಡು ಗಂಟೆಗೆ ಬರುತ್ತಂತೆ. ಎಲ್ಲ ಕಾಯ್ತಾ ಇದ್ದೀವಿ.
ಇದೀವಿ ಪುರಿ, ಭುವನೇಶ್ವರದಿಂದ ಪುರಿಗೆ. ನೋಡಿ ಈ ರಶಲ್ಲಿ. ಹಾ ಪುರಿ ಊರಿಗೆ ಬಂದಿದ್ದೀವಿ. ಇದು ಗ್ರ್ಯಾಂಡ್ ರೋಡ್ ಅಂತ. ಈ ಗ್ರ್ಯಾಂಡ್ ರೋಡಲ್ಲೇ ನಾಳೆ ರಥಯಾತ್ರೆ ನಡೆಯೋದು. ಇವತ್ತು ಈ ರೀತಿ ಇದೆ ಗ್ರ್ಯಾಂಡ್ ರೋಡು. ನಾಳೆ ಬೆಳಿಗ್ಗೆ ಅಷ್ಟೊತ್ತಿಗೆ ಎಲ್ಲಾರನ್ನೂ ಕಳಿಸ್ಬಿಟ್ಟಿರ್ತಾರೆ ಖಾಲಿ ಮಾಡಿ. ಬರೀ ಜನ ಅಂದ್ರೆ ಜನ ಇರ್ತಾರೆ ಇಲ್ಲಿ. ಇದು ರಥಯಾತ್ರೆ ಒಂದ್ ದಿವಸ ಮುಂಚಿನ ದೃಶ್ಯ ಇದು. ನೋಡಿ ಹೀಗಿದೆ. ಇದೇ ಮೇನ್ ಸ್ಟ್ರೀಟು, ಗ್ರ್ಯಾಂಡ್ ರೋಡ್ ಅಂತ ಇದ್ರ ಹೆಸರು. ಈ ಗ್ರ್ಯಾಂಡ್ ರೋಡಲ್ಲೇ ರಥಯಾತ್ರೆ ಬರೋದು. ನೋಡಿ ಹೀಗಿದೆ. ನೋಡಿ ಗ್ರ್ಯಾಂಡ್ ರೋಡಲ್ಲಿ ನಾವು ಹೋಗ್ತಾ ಇದೀವಿ ಆಟೋದಲ್ಲಿ. ನಾಳೆ ರಥಯಾತ್ರೆಗೆಲ್ಲ ತಯಾರಿಗಳು ನಡೀತಾ ಇದೆ. ರಿಲಯನ್ಸ್ ಅವರು ತುಂಬಾ ಪಬ್ಲಿಸಿಟಿ ಅಡ್ವರ್ಟೈಸ್ಮೆಂಟ್ ಮಾಡಿದ್ದಾರೆ. ವೆದರ್ ಕೂಡ ಮಳೆ ಬರೋ ಹಾಗೆ ಇದೆ, ಆದ್ರೆ ಹ್ಯುಮಿಡಿಟಿ ತುಂಬಾ, ಸೆಕೆ ಅಷ್ಟೇ ಇದೆ. ನೋಡಿ ಅನ್ನದ ಅನ್ನದಾನ ನಡೀತಾ ಇದೆ ಅದಾನಿ ಗ್ರೂಪ್ ಇಂದ. ಇಲ್ಲೊಂದ್ ಕಡೆ ಪ್ರತಿಯೊಂದು ಕಡೆನೂ ಭಂಡಾರ ಅಂದ್ಬಿಟ್ಟು ಅನ್ನದಾನಗಳು ನಡೀತಾನೆ ಇದೆ. ಸುಮಾರು ಕಡೆ ನಡೀತಾ ಇದೆ ಅನ್ನದಾನ. ಇಸ್ಕಾನ್ ಅವರು ಒಂದೊಂದು ರೋಡಲ್ಲೂ ಎಲ್ಲಿ ನೋಡಿದ್ರು ಇಸ್ಕಾನ್ ಅವರು ಸಿಗ್ತಾ ಇದ್ದಾರೆ. ನೋಡಿ ಇದು ಒಂದ್ ಕಡೆ ದೃಶ್ಯ ತೋರಿಸ್ತಾ ಇದ್ದೀನಿ, ಇನ್ನೊಂದ್ ಕಡೆ ನೋಡಕ್ ಆಗ್ತಿಲ್ಲ. ನೋಡಿ ಅದಾನಿ ಅವ್ರದ್ದು ಪ್ರತಿಯೊಂದು ಹಂಡ್ರೆಡ್ ಮೀಟರ್ಸ್ಗೂ ಊಟ ಕೊಡ್ತಾ ಇದ್ದಾರೆ ಜನಕ್ಕೆ. ಊಟ, ನೀರು ಎಲ್ಲ ಸಪ್ಲೈ.
ನೋಡಿ, ನಮ್ಮ ಹೋಟ್ಲು ಬಂತು, ಇಳಿತಾ ಇದ್ದೀವಿ. ನೋಡಿ, ಪುರಿ ಜಗನ್ನಾಥನ ರಥಬೀದಿ ಅಲ್ಲಿದೆ ಮಂದಿರ. ನಮ್ಮ ಹೋಟ್ಲು ಇಲ್ಲಿದೆ, ಹರಿಬೋಲ್ ಅಂತ ನಮ್ಮ ಹೋಟ್ಲು. ಇವಾಗ ಬಂದು ಫ್ರೆಶ್ ಅಪ್ ಆಗಿ ಸ್ವಲ್ಪ ನೋಡಿ, ಎಲ್ಲ ಡೆಕೋರೇಟ್ ಮಾಡಿದ್ದಾರೆ, ಎಲ್ಲ ಕಂಬಗಳು ಇದನ್ನ ಎಲ್ಲ. ಇದು ಇವತ್ತಿನ ವಾತಾವರಣ ನೋಡಿ. ಜಗನ್ನಾಥನ ರಥಗಳು, ಜಗನ್ನಾಥ, ಬಲಭದ್ರ, ಸುಭದ್ರ ಮೂರು ಜನದ ರಥಗಳು ತಯಾರಾಗಿದೆ, ರೆಡಿಯಾಗಿದೆ, ಹೊರಡ್ಬೇಕಷ್ಟೇ ಅವರು. ಅವರ ಮಹೇಶ್ವರಿ ಅವರ ರಥಗಳನ್ನು ಎಳೆಯಲು ನಮ್ಮ ಅಶ್ವಗಳು, ಕುದುರೆಗಳೆಲ್ಲ ತಯಾರಿದೆ, ರೆಡಿಯಾಗಿದೆ. ಈ ಮೂರು ಕುದುರೆಗಳನ್ನ ಮೂರು ರಥ ಕಟ್ತಾರೆ. ನೋಡಿ ರಥಗಳು ರಥಯಾತ್ರೆಗೆ. ಕಲಶ ಇದು. ತುಂತುರು ಮಳೆ ಬೇರೆ ಬರ್ತಾ ಇದೆ, ಅದರಲ್ಲೂ ನೋಡ್ತಾ ಇದ್ದೀವಿ. ಪ್ರಯತ್ನ ಪಡ್ತಿದ್ದೀನಿ ಎಲ್ಲ ತೋರ್ಸೋಕ್ಕೆ. ನಾಳೆ ಬೆಳಗ್ಗೆ ಇಷ್ಟು ಹತ್ರದಿಂದ ನೋಡೋದು ಕಷ್ಟ, ಈಗಲೇ ನೋಡ್ಕೊಬಿಡಿ. ಭಗವಂತ ಇನ್ನೂ ಬಂದಿಲ್ಲ ರಥದ ಮೇಲೆ, ನಾಳೆ ಬರೋದು. ನೋಡಿ ನೋಡಿ ರಥನ ದೇವಸ್ಥಾನದ ಹತ್ರ ಕಡೆಗೆ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಮುಂದೆ ಬಹಳ ಕ್ರೌಡ್ ಇದೆ, ಇಲ್ಲಿಂದಾನೇ ತೋರಿಸ್ತಾ ಇದ್ದೀನಿ. ಈ ಮೂರು ರಥಗಳನ್ನ ದೇವಸ್ಥಾನದ ಮುಂದೆ ಅಲ್ಲಿ ಇದ್ ಮಾಡ್ತಾರೆ, ಒಂದು ಲೈನ್ ಆಗಿ ನಿಲ್ಲಿಸ್ಬಿಟ್ಟು ನಾಳೆ ಮಧ್ಯಾಹ್ನದ ನಂತರ ಒಂದೊಂದೇ ದೇವರು ಬಂದು ವಿರಾಜಮಾನರಾಗ್ತಾರೆ ಒಂದೊಂದು ರಥದ ಮೇಲೂ. ನೋಡಿ ನೋಡಿ ಜಗನ್ನಾಥನ ಮಂದಿರ ಮತ್ತೆ ಜಗನ್ನಾಥನ ರಥ ಎರಡೂ ಒಟ್ಟಿಗೆ ಇದೆ. ಇಂಥ ಒಂದು ಸುಸಂದರ್ಭ ಲೈಫಲ್ಲಿ ಬರೋದಿಲ್ಲ. ಆದರೆ ಭಗವಂತ ಇನ್ನೂ ಕೂತಿಲ್ಲ ಒಳಗೆ, ಬರ್ತಾರೆ ನಾಳೆ. ನೋಡಿ, ಇದೊಂದು ರಥ ಇಲ್ಲೇ ಇದೆ. ಈ ರಥ ಕೂಡ ಅದೇ ಜಾಗಕ್ಕೆ ಹೋಗುತ್ತೆ. ಅಲ್ಲಿ ಇರೋದೆಲ್ಲ ಒಂದು, ಇದು ಎರಡು, ಇದು ಮೂರನೇದು. ಮೂರು ಅಲ್ಲೇ ನಿಂತ್ಕೊಂಡು ದೇವಸ್ಥಾನದ ಮುಂದೆ ನಾಳೆ ದೇವ್ರ ಜೊತೆ ಬರ್ತಾರೆ.
ನೋಡಿ, ಈಗಲೇ ಜನಜಂಗುಳಿ ಇದೆ, ನಾಳೆ ನೋಡಬೇಕು. ನೋಡಿ, ಎಲ್ಲರೂ ಅಸೆಂಬ್ಲಿ ಆಗ್ತಿದ್ದಾರೆ. ಇದು ನಾವಿರೋ ರೂಮಿಂದ ದೃಶ್ಯ. ರಥಯಾತ್ರೆ ಇಲ್ಲೇ ಬರೋದು ನಾಳೆ. ನಾಳೆ ಮಧ್ಯಾಹ್ನದಷ್ಟೊತ್ತಿಗೆ ಇಲ್ಲಿ ಬರುತ್ತೆ. ನಾವು ರೂಮಿಂದ ಸಹ ಈ ವ್ಯೂ, ಈ ದರ್ಶನ ಎಲ್ಲ ನೋಡ್ಬೋದು. ಇನ್ನು ಮಿಕ್ಕಿದ್ದು ರಥಯಾತ್ರೆ, ಮುಖ್ಯವಾದ ರಥಯಾತ್ರೆ ದೇವರನ್ನ ಹೊತ್ಕೊಂಡು ರಥ ನಾಳೆ ಬರುತ್ತೆ. ಅದರದ್ದು ಆದಷ್ಟು ವಿಡಿಯೋ ಮಾಡಿ ರೆಕಾರ್ಡ್ ಮಾಡಿ ಹಾಕ್ತೀನಿ. ಇವತ್ತಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.